Hello everyone, welcome to OK Officer Banking Academy. This is the day 18th of 150 days challenge. How do you deal with a number that has an exponent? ಅಂದ್ರೆ ನಂಬರ್ಗಳಿಗೆ Power ಇದ್ದಾಗ ಮಲ್ಟಿಪ್ಲಿಕೇಶನ್ ಮಾಡ್ಬೇಕಾದ್ರೆ ಅವಕ್ರ ಜೋಡಿ ಹೆಂಗೆ deal ಮಾಡ್ಬೇಕಂತ ಈ ವಿಡಿಯೋದಾಗ ನೋಡೋಣ. ಫಸ್ಟ್ ಕ್ವಶನ್ ನೋಡ್ರಿ, 2 to the power 7, 2 to the power 9, 2 to the power -3 into 2 to the power 2. So ಇದಕ್ಕೆ ಎರಡು ಕಂಡೀಷನ್ ಇರುತ್ತೆ. ಒಂದು ಬೇಸ್ ಸೇಮ್ ಇರಬೇಕು, ಇಲ್ಲಿ 2 2 2 2. ಸೊ ಎಲ್ಲ ಬೇಸು ಸೇಮ್ ಇರಬೇಕು. ಸೆಕೆಂಡ್ ಕಂಡೀಷನ್ ಅಂದ್ರೆ ಎಲ್ಲರ ನಡುಕು ಮಲ್ಟಿಪ್ಲಿಕೇಶನ್ ಇರಬೇಕು, ಇಂಟು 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 ಇರಬೇಕು. ಸೊ ಅವಾಗ ಮಾತ್ರ ಹಿಂಗೆ ಮಾಡ್ಬೇಕಾಗತ್ತೆ. ಇಲ್ಲಿ ಪ್ಲಸ್ ಇತ್ತಂದ್ರೆ ಅಥವಾ ಬೇರೆ ನಂಬರ್ಸ್ ಇದ್ವು ಅಂದ್ರೆ ಬೇಸ್ನಾಗ ಈ ಮೆಥಡ್ ಮಾಡಕ್ ಬರಲ್ಲ. ಓಕೆ, ಈಗ ಫಸ್ಟ್ ಬೇಸಲ್ಲಿ ಯಾವ ನಂಬರ್ ಇದೆ? 2 2 2 2 ರಿಪೀಟ್ ಆಗ್ತಾಯಿದೆ, ಸರಿನಾ? ಸೊ ಇಲ್ಲಿ 2 ಬರ್ಕೋಬೇಕು ಫಸ್ಟ್. ಆಮೇಲೆ ಇಲ್ಲಿ powers ಏನು ಕೊಟ್ಟಿರ್ತಾರೆ, ಇಲ್ಲಿ 7 ಇದೆ Power, ಇಲ್ಲಿ 9 ಇದೆ, ಇಲ್ಲಿ -3 ಇದೆ, ಇಲ್ಲಿ 2 ಇದೆ. ಸೊ ಇದನ್ನ ಆ್ಯಡ್ ಮಾಡಬೇಕು. ಅಂದರೆ 7 + 9 - 3 + 2. ಓಕೆ, ಇದನ್ನ ಆ್ಯಡ್ ಮಾಡ್ಬೇಕು ಈ ಪವರ್ನಾಗ. ಅಂದರೆ 2 to the power 7 + 9 ಅಂದ್ರೆ 16, 16 - 3 is 13, 13 + 2 is 15. 2 to the power 15 is the answer. ಅದೇ ರೀತಿ ಸೆಕೆಂಡ್ ಕ್ವಶನ್ ನೋಡೋಣ. 8 to the power 5, 8 to the power -5, 8 to the power 3. ಅಂದರೆ ಬೇಸ್ ಎಲ್ಲ ಕಡೆ 8 ಇದೆ, ಕರೆಕ್ಟಾ? ಬೇಸ್ ಎಲ್ಲ ಕಡೆ 8 ಇದೆ. ಆಮೇಲೆ ಎಲ್ಲ ನಂಬರ್ಸ್ ನಡುಕು ಮಲ್ಟಿಪ್ಲಿಕೇಶನ್ ಇದೆ. ಸೊ ಅವಾಗ ಏನು ಮಾಡ್ತೀವಿ, ಬೇಸ್ ಬರ್ಕೊಂತೀವಿ, ಬೇಸ್ 8 ಇದೆ, ಪವರ್ಗಳನ್ನು 5 - 5 3ನ ಆ್ಯಡ್ ಮಾಡ್ತೀವಿ. ಸೊ 5 - 5 + 3. ಸೊ ಈ +5 -5 ಕ್ಯಾನ್ಸಲ್ ಆಯಿತು, ಉಳಿತೇನೋ 3 ಉಳಿತು. ಸೊ ಆನ್ಸರ್ ಏನಾಯ್ತು, 8 to the power 3 ಆಯಿತು. ನೆಕ್ಸ್ಟ್ ಕ್ವಶನ್ ನೋಡೋಣ. 5 to the power 3 into 5 to the power 4 into 5 to the power -2. Okay, ಎಲ್ಲ ಕಡೆ ಬೇಸ್ ಏನಿದೆ, 5 ಇದೆ, Power ಏನಿದೆ +3 + 4 ಅಂದರೆ 7 ಆಯಿತು. 7 - 2 ಅಂತಂದರೆ 5 ಆಯಿತು. 5 to the power 5 is the answer. ಅದೇ ರೀತಿ 6 to the power 3 into 6 to the power 2 into 6 to the power -4 ಇದೊಂದು, ಹಾಗೂ 12 to the power 2, 12 to the power -5, 12 to the power 8 ಅನ್ನು ಆನ್ಸರಲ್ಲಿ ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. Thank you.